Hello guys, welcome back to my YouTube channel. ನಾನು ಆಗಲೇ ಲಾಗ್ ಮಾಡಿ ಒಂದು ವೀಕ್ ಮೇಲೆ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಇವತ್ತು ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಅಕ್ಕವ್ರವ್ರಿಗೆ ಹೊರಟಿದ್ದೀವಿ. ನಮ್ಮ ಅಕ್ಕನ ನಮ್ಮ ಮಮ್ಮಿ ಮಾತಾಡಿಸಿ ಒಂದು ವೀಕ್ ಆಗೋಗ್ಬಿಟ್ಟಿದೆ ಅಂತೆ. ಸೊ ನಾನು, ನಮ್ಮ ಡ್ಯಾಡಿ, ನಮ್ಮ ಮಮ್ಮಿ ಎಲ್ಲ ಹೊರಟಿದ್ದೀವಿ. ಅವ್ರಿಗೆ ಸರ್ಪ್ರೈಸ್ ಕೊಡೋಣ, ಅವ್ರಿಗೆ ಗೊತ್ತಿಲ್ದಂಗೆ ಹೋಗ್ತಾ ಇದ್ದೀವಿ. ಸೊ ಅವ್ರಿಗೆ ಹೇಳೂ ಇಲ್ಲ ನಾವು ಹೋಗ್ತಾ ಇರೋದು. ಇವತ್ತೇನೇನಾಗುತ್ತೆ ಎಲ್ಲ ಲಾಗಲ್ಲಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಆಟೋ ಬಂದಿದೆ, ನಮ್ಮ ಮನೆ ಬೀಗ ಹಾಕೊಂಡು ಹೋಗ್ತಾ ಇದ್ದೀವಿ. ಅವ್ರು ನಮಗೆ ಬಾಯ್ ಮಾಡೋಕ್ಕೆ ಕಾಯ್ಕೊಂಡು ಕೂತವ್ರೆ. ಬಾಯ್ ಅಮ್ಮು, ಬಾಯ್ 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 ಮಾಡು, ಬಾಯ್. ಇಸ್ ನಮಗಾಗಿ ಇದೆ ನಮ್ಮ ಯಾತ್ರೆ ಬುಕ್ಕಿಂಗ್ ಬುಕ್ಕಿಂಗ್ ಆಟೋ ಆ್ಯಪ್ ಅಂತ.
ಆಟೋ ಬಂತು, ಆಟೋದಲ್ಲಿ ಹೊರಟ್ವಿ. ನಮ್ಮ ಡ್ಯಾಡಿ ನಮ್ಮ ಅಕ್ಕರೂರಿಗೆ ಹೋಗಿ ಒನ್ ಇಯರ್ ಮೇಲೆ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ತಾ ಹಾಗೆ ರಾಘವೇಂದ್ರ ದೇವಸ್ಥಾನ ಸಿಕ್ತು. ರಾಘವೇಂದ್ರಗೆ ಕೈ ಮುಗ್ದು ಮುಂದಕ್ಕೆ ಹೊರಟ್ವಿ. ಅಲ್ಲಿ ರಾಘವೇಂದ್ರ ಕೈ ಮುಕ್ಕೊಂಡು ಬಂದಿದೆ Tumakuru bus stand Ashoka hotel ಹತ್ರ. ಅಲ್ಲಿ ಟಿಫನ್ ಮಾಡಿಬಿಟ್ಟು ಟಿಫನ್ ಮಾಡೋಕ್ಕೆ ಅಂತ ಬಂದಿದ್ವಿ. ಸೊ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ನಮ್ಮ ಡ್ಯಾಡಿ. ನಮ್ಮ ಡ್ಯಾಡಿ ಆಗಲೇ ಟೇಸ್ಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮನ್ನು ಕರ್ಕೊಂಡು ಹೋಗಿದ್ದಾರೆ. ನಾವು ಆರ್ಡ್ರ್ ಮಾಡಿದ್ದೆ ಇಡ್ಲಿ, ದೋಸೆ, ಮತ್ತು ಹಾಗೆ ಎರಡು ದೋಸೆ ಮಾಡಿದರು. ಹಾಗೆ ನಮ್ಮ ಡ್ಯಾಡಿ ಸೆಟ್ ದೋಸೆ ಅಂತ ಹೇಳ್ಬಿಟ್ಟು ಎರಡು ಆರ್ಡ್ರ್ ಮಾಡಿದರು. ಸೆಟ್ ದೋಸೆ ಎಲ್ಲ ತಿನ್ಕೊಂಡು ಹೊರಟ್ವಿ. ಕೊನೆಗೆ ಬಿಲ್ ಕೇಳಿದ್ವಿ, ಬಿಲ್ ಕೊಟ್ಟರು. ಇನ್ನೂರ ತೊಂಬತ್ತೆಂಟು ರೂಪಾಯಿ ಬಿಲ್ ಆಗೋಗ್ಬಿಟ್ಟಿತ್ತು. ಸೊ ಅಲ್ಲಿಂದ ಕಟ್ಟಿ ನಮ್ಮ ಅಕ್ಕಂಗೆ ಏನಾದರೂ ತೊಗೊತಾ ಇದ್ರು, ಸ್ವೀಟ್ ಅಂತೆ ಏನೇನೋ ತೊಗೊಂಡ್ರು. ಅಲ್ಲಿಂದ ನನಗೆ ಡೈರಿ ಮಿಲ್ಕ್ ಕೊಡಿಸು ಅಂತ ಹೇಳ್ಬಿಟ್ಟು ಡೈರಿ ಮಿಲ್ಕ್ ಕೇಳಿದ್ರೆ ಅಲ್ಲಿ ನೋಡಿದ್ರೆ ನೂರ ಎಂಬತ್ತು ರೂಪಾಯಿ ಹೇಳ್ತಾರೆ. ಸೊ ಅದಕ್ಕೆ ಫಾರ್ಟಿ ರುಪೀಸ್ ಎರಡು ಡೈರಿ ಮಿಲ್ಕ್ ತೊಗೊಂಡು ಸೀದಾ ಹೊರಟ್ವಿ. ಅಲ್ಲಿಂದ ಸೀದಾ ಹೊರಟಿ ನಮ್ಮಮ್ಮ ನಮ್ಮ ಡ್ಯಾಡಿಗೆ ಹಣ್ಣು ತಗೊಳ್ಳೋಣ ಅಂತ ಕೇಳಿದ್ರು. ಬೇಡ ಬಾ, ಕುಣಿಗಲಲ್ಲ ಅಲ್ಲೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೀದಾ ಕರ್ಕೊಂಡೋಗಿ ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಂದರೆ ನಮ್ಮಪ್ಪ ನೋಡಿದ್ರು ಇಲ್ಲಿ ಸ್ಟೆಪ್ಸ್ ಹತ್ತೋಣ, ಇಲ್ಲಿಗೆ ಹೋಗೋಣ ಬಾ ಅಂತ ಅಂತಂದರೆ ನಾನು ಬರಲ್ಲಪ್ಪ, ನಂಗೆ ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು ಕೊನೆಗೆ ನಾವೇ ಹತ್ಕೊಂಡು ಸೀದಾ ಬಂದ್ಬಿಟ್ವಿ. ಅಲ್ಲಿ ಮುಂದಕ್ಕೆ ಬಂದಾದಮೇಲೆ ಕೇಳಿದ್ರೆ ಯಾಕೆ ಬ ಯಾಕಪ್ಪಾಜಿ ಬರಲಿಲ್ಲ ಅಂತ ಕೇಳಿದ್ರೆ ಏನಂತ ಹೇಳ್ತಾರೆ, ನೀವೇ ಕೇಳಿಸ್ಕೊಳ್ರಿ.
ಯಾಕಪ್ಪಾಜಿ ನಿಂಗೆ ಒಳಗಡೆಗೆ ಬರಕ್ ಭಯನಾ?
ಒಂದ್ಸತಿ ಬೆಂಗಳೂರಲ್ಲಿ ಹೋಗಿ ಭಾರಿ ಭಯ ಆಗ್ಬಿಡ್ತು ನನಗೆ.
ಎಲ್ಲಿ?
ಬೆಂಗಳೂರಲ್ಲಿ ಮರ್ತ್ಬಿಟ್ಟು ಹೆಜ್ಜೆ ಹಾಕ್ಲಿಲ್ಲ, ಮುಂದಕ್ಕೆ ಮೂವ್ ಆಗ್ಬಿಟ್ಟೆ.
ಹಾ, ನೋಡ್ಕೊಂಡು ಇಳಿಬೇಕು, ಟ್ರೈ ಮಾಡ್ಬೇಕು ಅದಕ್ಕೆ.
ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಸ್ ಹತ್ತಿದ್ವಿ. ಹತ್ತಿದ್ರೆ ಅಲ್ಲಿ ನೋ ಅಲ್ಲಿ ಖಾಲಿ ಇತ್ತು. ಸದ್ಯ ಹೋಗಿ ಕೂತ್ಕೊಂಡ್ರೆ ಇನ್ನೂ ಇಪ್ಪತ್ತು ನಿಮಿಷ ಆಗುತ್ತೆ ಅಂತ ಅಂದ್ಬಿಟ್ರ. ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಂಡು ಕೂತ್ಕೊಂಡು. ಮೊದಲೇ ಲೇಡೀಸ್ ಕೇಳಬೇಕಾ, ಲೇಡೀಸ್ ಫ್ರೀ. ಅದಕ್ಕೆ ನಮ್ಮ ಡ್ಯಾಡಿಗೊಂದು ಟಿಕೆಟ್ ತೊಗೊಂಡು ಕುಣಿಗಲ್ಗೆ ಐವತ್ತು ರೂಪ್ ಐವತ್ತ್ಮೂರು ರೂಪಾಯಿ ಕೊಟ್ಟು ಹೊರಟ್ವಿ. ಅಂತೂ ಇಂತೂ ಕುಣಿಗಲ್ ಬಂತು. ಬಸ್ಸಲ್ಲಿ ಜರ್ನಿ ಮಾಡ್ಕೊಂಡು ಬಂದಿದ್ದಕ್ಕೆ ಸಾರ್ಥಕ ಆಯಿತು ಅಂದ್ಕೊಂಡು ಅಲ್ಲಿ ಗ್ರಾಮ ದೇವತೆ ಇತ್ತು. ಗ್ರಾಮ ದೇವತೆಗೆ ಒಂದು ಕೈ ಮುಗಿದ್ಬಿಟ್ಟು ಈಚೆಯಿಂದನೇ ನಮ್ಮ ಅಕ್ಕ ಮನೆಗೆ ಬಾಳೆಹಣ್ಣು ಅಂತ ಹೇಳ್ಬಿಟ್ಟು ಬಾಳೆಹಣ್ಣೆಲ್ಲ ತಗೊಳಕ್ಕೆ ನಮ್ಮ ಅಪ್ಪನ ಮತ್ತು ನಮ್ಮಮ್ಮ ತಗೊತಾ ಇದ್ರು. ಬಾಳೆಹಣ್ಣು ತಗೊಂಡು ಸೀದಾ ಬೇಕ್ರಿಗೆ ಬಂದು ಕುಣಿಗಲ್ ಬೇಕ್ರಿಲೂ ಇನ್ನೊಂದು ಸ್ವಲ್ಪ ಏನೇನೋ ಐಟಮ್ ತಗೊಂಡ್ರು. ಕುಣಿಗಲಲ್ಲಿ ಐಟಮ್ ತಗೊಂಡು ಸೀದಾ ದುಡ್ಡು ಕೊಟ್ಬಿಟ್ಟು ಚೇಂಜ್ ಇಸ್ಕೊಂಡು ಬಂದಿದ್ದೆ ನಮ್ಮ ಅಕ್ಕವ್ರ ಮನೆ ರೋಡಿಗೆ. ಅಲ್ಲೊಂದು ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಅಲ್ಲೊಂದು ಕೈ ಮುಕ್ಕೊಂಡು. ನಮ್ಮ ಅಕ್ಕವ್ರ ಮನೆ ರೋಡಲ್ಲಿ ಆಕಾಶ್ ಥಿಯೇಟರ್ ಇದೆ, ಅಲ್ಲಿ ಬ್ರೈಟ್ ಫಿಲಮ್ ಹಾಕಿದ್ರು. ಸೊ ಅಲ್ಲಿಂದ ಎಷ್ಟು ಸತಿ ಹೋಗ್ತಾರೋ ನಮ್ಮ ಅಕ್ಕವ್ರು ಅಲ್ಲಿಗಂತೂ ಫುಲ್ಲು ಯಾವಾಗಲೂ ಹೋಗ್ತಾನೆ ಇರ್ತಾರೆ. ಅಲ್ಲಿಂದ ಬಂದಿದ ತಕ್ಷಣ ನಮ್ಮ ಭಾವ ಮಾತಾಡ್ಸಿದ್ರು, ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು. ಏನು ಮಾತಾಡ್ಸ್ಕೊಂಡು ಸೀದಾ ಒಳಗಡೆಗೆ ಹೋದ್ವಿ.
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಒಳಗೆ ಹೋದರೆ ನಮ್ಮ ಅಕ್ಕ ಫುಲ್ ಶಾಕ್ ಆಗ್ಬಿಟ್ಟವಳೆ. ಸರಿ, ನಮ್ಮ ಅಕ್ಕವ್ರ ಮನೆಗೆ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡು ಕೂತ್ಕೊಂಡು ನಮ್ಮ ಅಣ್ಣಂಗೆ ಗಾಡಿ ತಗೊಳ್ಳೋಣ, ಸೀದಾ ಹೋಗೋಣ, ಎಲ್ಲರೂ ರೌಂಡ್ ಹಾಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರ್ಡಿ ಅಂದಿದ್ದಕ್ಕೆ ಸೀದಾ ನಮ್ಮ ಅಣ್ಣ ಹೊಡೆದಿದ್ದೆ ಕುಣಿಗಲ್ ಕೆರೆಗೆ. ಹಿಂದಗಡೆ ಕೆರೆ ಇದೆ, ನಮ್ಮ ಅಕ್ಕವ್ರ ಮನೆ ಹಿಂದೆನೇ ಇರೋದು ಕೆರೆ. ನೋಡಿ ಇಲ್ಲಿ ನಮ್ಮ ಬಾಸ್ ಕಾಣಿಸಿದ್ರು. ಅಲ್ಲೊಂದು ನಮ್ಮ ಬಾಸಿಗೆ ನಮಸ್ಕಾರ ಹಾಕೊಂಡು ಸೀದಾ ಮುಂದಕ್ಕೆ ಬಂದ್ವಿ. ಮುಂದಕ್ಕೆ ಬಂದರೆ ಇಲ್ಲಿ ಒಂದು ಸೋಮೇಶ್ವರ ಅಂತ ದೇವಸ್ಥಾನ ಇದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಏನು ಅಂತಂದರೆ ಕಾರ್ತಿಕ ಮಾಸದಲ್ಲಿ ಬರೀ ಸೋಮವಾರ ಮಾತ್ರ ಅಂತದ್ದು, ಕಾರ್ತಿಕ ಮಾಸದಲ್ಲಿ ಮಾತ್ರ ಅದು ಸೋಮ ಸೋಮವಾರ ಅಷ್ಟೇ ಅಂತ ತೆಗಿಯೋದು. ಸೊ ಇಲ್ಲೆಲ್ಲ ಬಂದು ಗಂಗೆ ಪೂಜೆ ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ. ಇಲ್ಲೆಲ್ಲ ನಾಗರ ಕಲ್ಲು, ನಾಗರಿಗೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಪ್ಲೇಸ್ ನೋಡೋಕ್ಕೆ ಮಾತ್ರ ಪೀಸ್ಫುಲ್ ಪ್ಲೇಸ್ ಇದಂತೂ ಫುಲ್ಲು ಸಖತ್ತಾಗಿದೆ ಈ ದೇವಸ್ಥಾನ. ದೇವಸ್ಥಾನ ಸರಸ್ವತಿ ದೇವಿ ಅಂತ ಎಷ್ಟು ಚೆನ್ನಾಗಿ ದೇವಿ ಕಾಣಿಸ್ತಾ ಇದ್ರು ಗೊತ್ತಾ, ಸಖತ್ತಾಗಿದ್ರು. ಇಲ್ಲೆಲ್ಲ ಗಂಗೆ ಪೂಜೆ ಮಾಡೋರು ಗಂಗೆ ಪೂಜೆ ಮಾಡ್ತಾಯಿದ್ರು. ಇಲ್ಲೊಂದು ಕಡೆ ಗಂಗೆ ಪೂಜೆ ಮಾಡೋದಿದೆ, ಆ ಸೈಡ್ ಒಂದು ಗಂಗೆ ಪೂಜೆ ಮಾಡೋದಿದೆ, ಅದು ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ಕಡೆನೂ ಗಂಗೆ ಪೂಜೆಗೆ ದಾರಿ ಇದೆ, ಅಲ್ಲೂ ಮಾಡ್ತಾರೆ ಇಲ್ಲೂ ಮಾಡ್ತಾರೆ. ನಿಮಗೆಲ್ಲ ತೋರ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲೂ ಕೆರೆ ಸಖತ್ತಾಗಿದೆ, ಫಿಶಸ್ ವೆರೈಟೀಸ್ ಆಫ್ ಫಿಶಸ್ ಎಲ್ಲ ಇದೆ. ಇಲ್ಲಿಂದ ನೋಡ್ಕೊಂಡು ಸೀದಾ ರಿಟರ್ನ್ ಮನೆಗೆ ಬಂದ್ವಿ.
ಕಜ್ಜಾಯ ಸೂಪರ್ ಆಗೈತೆ.
ಕಜ್ಜಾಯ ಚೆನ್ನಾಗಿದೆ. ಯಾರು ಮಾಡಿರೋದು ಗೊತ್ತದು?
ಯಾರು ಮಾಡಿರೋದು?
ನಿಮ್ಮ ಅತ್ತೆ ಮಾಡಿರೋದು.
ಓಕೆ, ಚೆನ್ನಾಗೈತೆ.
ನಿಮ್ಮ ಅತ್ತೆಗೆ ಏನಾದರೂ ಹೇಳಿ.
ಚೆನ್ನಾಗೈತೆ, ಸೂಪರ್ ಆಗೈತೆ.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ.
ಇದೆಲ್ಲ ನಮ್ಮ ಅಕ್ಕವ್ರ ಆ್ಯನಿವರ್ಸರಿಗೆ ಕೊಟ್ಟಿರೋಂಥ ಗಿಫ್ಟೆಲ್ಲ ಫುಲ್ ನೇತು ಹಾಕೊಂಡ್ಬಿಟ್ಟಿದ್ದಾರೆ. ನಮ್ಮ ಭಾವಂಗೆ ನನ್ನನ್ನು ಕಿತಾಪತಿ ಮಾಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಬಂದು ಬಂದು ತೀಟೆ ಮಾಡ್ತಾರೆ ನನ್ನನ್ನಂತೂ.
ಏನು ಸಮಾಚಾರ, ಏನು ಸಮಾಚಾರ?
ಎಲ್ಲ ಹೇಳ್ಬೇಕು. ಫಸ್ಟ್ ಹೇಳಿದ್ರೆ ಫಸ್ಟ್ ಹೇಳಿದ್ರೆ ಫಸ್ಟ್ ಹೇಳಿದ್ರೆ ಸೂಟ್ ಕಿಟ್ ಹಾಕೊಂಡು ರೆಡಿ ಆಯ್ತು.
ಅಬ್ಬ ಹೊಟ್ಟೆ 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 ಒಳಗೆ ಹೊಟ್ಟೆ ಒಳಗೆ ಕೇಳ್ಕೊಂತಾರೆ. ಓ
ಮತ್ತು ಟೈಮ್ ಪಾಸ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸೀದಾ ನಮ್ಮ ಅಕ್ಕ ಭಾವ ನಮ್ಮ ಅಣ್ಣನ ಎತ್ತಾಕೊಂಡು ಎಲ್ಲಿ ಕೋಡಿ ಹರಿತಾ ಇದೆ ನಡೀರಿ ಕರ್ಕೊಂಡು ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಹಂಗಂದ್ವಿ. ಸೀದಾ ಬಂದ್ವಿ. ಕೋಡಿ ಹರಿತಾ ಇರತ್ತವ. ಕೋಡಿ ಹರಿತಾ ಇರೋದು ನೋಡೋಣ ಅಂತ ಬಂದರೆ ಇಲ್ಲೆಲ್ಲ ಬಟ್ಟೆ ಒಗಿತಾವ್ರೆ. ಇಲ್ಲಿ ನಾವು ಇಲ್ಲಿ ಕೋಡಿ ನೋಡೋಣ ಅಂತ ಬಂದರೆ ನಮ್ಮ ಅಣ್ಣ ಸುಮ್ಮನೆ ಇದ್ದಿದ್ದು ನೀರೊಳಗೆ ಧುಮ್ಕೇ ಬಿಡ್ತು. ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಅದಕ್ಕೆ ಬಿಸಿಲು ಸಿಕ್ಕಾಪಟ್ಟೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನನಗೂ ನೀರೊಳಗೆ ಇಳಿಬೇಕು ಅಂತ ಆಸೆ ಆಯಿತು. ನಾನು ನಾನು ನೀರೊಳಗೆ ಇಳ್ಬಿಟ್ಟೆ ಕೊನೆಗೆ.
ಯಾರ ಮೇಲೆ ಹೇಳ್ತೀರಾ? ನೀನು ನೀನ್ ಯಾರ ಮೇಲೆ ಹೇಳ್ತೀಯಾ? ಅಯ್ಯ ನಿನ್ನ ಮಕ್ಕಕ್ಕೆ
ನಾನ್ ಬೇಬಿ ಮೇಲೆ ಹೇಳೋದ್, ಬೇಬಿನೇ ಹೇಳಕ್ಕೆ ನಾನು ಬಿದ್ದಿದ್ದು.
ಏ ಮಕ್ ಮಕ್ಕ ಮೇಲೆ ಹೊಡ್ಬಿಡ್ತೀನಿ. ಹಂಗೆ ಮಾಡೋದು ಇವಾಗ. ಏನ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಇಲ್ಲಿಗೆ ಯಾವ ಪಯಣ?
ನಮ್ಮ ಪಯಣ ಕೋಟೆ ಉರಿ ತಿರುಮಲ ಬೀದಿ ರಸ್ತೆ ಕುಣಿಗಲ್.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಯಾಕೆ ತಿರುಗಿ
ಇಲ್ಲ.
ಆಯ್ತಾ?
ಏನಕ್ಕೆ ಎಲ್ಲಿಗೆ?
ಯಾಕೋ ಕಳೆಕೋ.
ಯಾಕೋ ಕೇಳಕ್ಕಾಗಿ ಯಾರು ಗೊತ್ತಾಗ್ಲಿಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕೆರೆಯಿಂದ ಆಟ ಆಡ್ಕೊಂಡು ಬಂದು ಸೀದಾ ನಮ್ಮ ಅಕ್ಕವ್ರ ಮನೆಗೆ ಬಂದ್ವಿ. ಅವತ್ತು ಫ್ರೆಶ್ ಅಪ್ ಎಲ್ಲ ಆಗಿ ಅವತ್ತು ತುಳಸಿ ಹಬ್ಬ ಇತ್ತು. ಸೊ ಅಲ್ಲಿ ನಮ್ಮ ಅಕ್ಕವ್ರ ಮನೆಗೆ ತುಳಸಿ ಪೂಜೆ ಮಾಡಿದ್ವಿ. ಪೂಜೆ ಆಯಿತು ಅಂತ ಹೇಳ್ಬಿಟ್ಟು ಸೀದಾ ನಮ್ಮ ಮನೆಗೆ ಹೊರಟ್ವಿ. ಅಲ್ಲಿ ಹೊರಟ್ಬಿಟ್ಟು ಬಂದರೆ ಅಲ್ಲಿ ಸಡನ್ಲಿ ಕರ್ಕೊಂಡು ಬಂದಿದ್ದೆ ನಮ್ಮ ಅಕ್ಕವರು ಮಾರುತಿ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ. ಕುಣಿಗಲಲ್ಲಿ ಫೇಮಸ್ ಆಗಿರೋ ಹೋಟೆಲ್ ಅಂತೆ ಇದು. ಸೊ ಅದಕ್ಕೋಸ್ಕರ ಇಲ್ಲಿಗೆ ಕರ್ಕೊಂಬಂದರು. ನಮ್ಮ ಡ್ಯಾಡಿಗೆ ಬೇರೆ ಮುದ್ದೆ ಊಟ ಅಂದರೆ ತುಂಬ ಆಸೆ. ಸೊ ಅದಕ್ಕೋಸ್ಕರ ಅಲ್ಲಿ ಕರ್ಕೊಂಬಂದರು. ಈ ಫಿಶ್ ಅಂತೂ ಬಾಳೆ ಎಲೆ ಫಿಶ್ ಅಂತೆ, ತುಂಬ ಫೇಮಸ್ ಅಂತೆ ಅಲ್ಲಿ. ಮತ್ತು ನಾವು ಆರ್ಡ್ರ್ ಮಾಡಿದ್ದೇನೆ ಬಿರಿಯಾನಿ. ನಾನು ನಮ್ಮ ಮಮ್ಮಿ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ನಮ್ಮ ಡ್ಯಾಡಿ ಮುದ್ದೆ ಊಟ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ರು ಮಟನ್ ಸಾರು ಅಂತ. ನಮ್ಮ ಡ್ಯಾಡಿಗೆ ನಲ್ಲಿ ಮೂಳೆ ಬಿಡ್ಸೋಕೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟರು. ನಾನು ಹಾಕಿ ಚೆನ್ನಾಗಿ ಕುಟ್ಟಿ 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 ಎಳ್ದೆ ನಲ್ಲಿ ಮೂಳೆನ.
ಏಯ್, ನಿಧಾನ ಕೊಟ್ಟೆ.
ಈ ಹೋಟೆಲು ತುಂಬ ಹಳೆಯದು. ಅವಾಗೆಲ್ಲ ಅಣ್ಣವರೆಲ್ಲ ಬಂದು ಊಟ ಮಾಡಿರಂತೆ, ಅದಕ್ಕೆ ತುಂಬ ವರ್ಷದಿಂದ ಇದೆ. ಸೊ ಇದಕ್ಕೋಸ್ಕರ ಈ ಫಿಶ್ ಎಲ್ಲ ಫೇಮಸ್ ಇಲ್ಲಿ. ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿಕೊಂಡು ಸೀದಾ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋದ್ವಿ, ಕುಣಿಗಲ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ. ಅಲ್ಲಿ ನೋಡಿದ್ರೆ ಬಸ್ಸು ಸಿಕ್ಕಾಪಟ್ಟೆ ರಶ್ಶು. ಅವತ್ತು ಸಂಡೇ ಆಗಿರೋದಕ್ಕೂ ಅದಕ್ಕೂ ಫುಲ್ಲು ರಶ್ ಇತ್ತು ಸಿಕ್ಕಾಪಟ್ಟೆ. ಸೊ ಆಯಿತು ಅಂತ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋಗೋದು ಬೇಡ, ಸಿವಿಲ್ ಬಸ್ಸಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ಹೋದರೆ ಸಿವಿಲ್ ಬಸ್ ಸ್ಟ್ಯಾಂಡು ಒಂದು ಇರಲಿಲ್ಲ. ಅದಕ್ಕೆ ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ರಿಟರ್ನ್ ಮತ್ತೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡೇ ಗಟ್ಟಿ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹೋದ್ವಿ. ಹೋದರೆ ಅಲ್ಲಿ ಬಸ್ ನಿಂತಿತ್ತು. ಬಸ್ಸಿಗೆ ಹತ್ತಿ ನಮ್ಮ ಅಕ್ಕವ್ರಿಗೆಲ್ಲ ಟಾಟಾ ಮಾಡಿದ್ವಿ, ಸೀದಾ ಹೊರಟ್ವಿ. ಅಲ್ಲಿ ಹೋಗ್ತಾ ದಾರಿಲಿ ಹೆಬ್ಬೂರಲ್ಲಿ ಗಣೇಶನ ಬಿಡ್ತಾಯಿದ್ರು. ಫುಲ್ಲು ಜೋ ದೊಡ್ಡ ಗಣೇಶ, ಸಖತ್ತಾಗಿತ್ತು ಗಣೇಶ. ಅಲ್ಲಿ ಗಣೇಶನ ಕೈ ಮುಗಿದು ಬಸ್ ಮುಂದಕ್ಕೆ ಹೋಯ್ತು. ಸೀದಾ ಬಸ್ಸಲ್ಲಿ ನಿಂತ್ಕೊಂಡು ಬಂದು ಸಾಕಾಯ್ತು. ಕುಣಿಗಲಿಂದನೂ ನಿಂತ್ಕೊಂಡೇ ಬಂದ್ವಿ. ಅಂತೂ ಇಂತೂ ನಮ್ಮ ತುಮಕೂರು ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಗೋಯ್ತು. ತುಮಕೂರಿಂದ ಸೀದಾ ಆಟೋ ಹತ್ಕೊಂಡು ಬಂದ್ವಿ ನಮ್ಮ ಮನೆಗೆ. ನಮ್ಮ ಮನೆಗೆ ಬಂದರೆ ಅಲ್ಲಿ ಒಂಬತ್ತುವರೆಗೆ ಗೇಟ್ ಹಾಕ್ಬಿಟ್ಟವ್ರೆ ಇವತ್ತು. ನಮ್ಮ ಮನೆಗೆ ಅಂತೂ ಇಂತೂ ಬಂದ್ವಿ. ಯಪ್ಪ, ಈ ಬಸ್ಸಿನ ಸವಾಸನೂ ಬೇಡ ಫ್ರೆಂಡ್ಸ್. ಯಪ್ಪ, ಬಸ್ಸಲ್ಲಿ ಹೋಗೋದು ಬೇಡ. ಈ ಶನಿವಾರ ಭಾನುವಾರ ಬಂತು ಅಂದ್ಬಿಟ್ರೆ ಆ ಕೆಲ್ಸಕ್ಕೆ ಹೋಗೋರು ಬೆಂಗಳೂರಲ್ಲಿ ಇರ್ತಾರಲ್ಲ, ಯಪ್ಪನೇ ಕೆಟ್ಟ ಎಷ್ಟು ಜನ ಇರ್ತಾರೆ ಗೊತ್ತಾ ಫ್ರೆಂಡ್ಸ್. ಯಪ್ಪ, ಬಸ್ಸಲ್ಲಿ ಮಾತ್ರ ಯಾವತ್ತೂ ಶನಿವಾರ ಭಾನುವಾರ ಹೋಗಲೇಬೇಡಿ. ಆಮೇಲೆ ರಜೆ ಇದ್ದಾಗಂತೂ ಹೋಗಲೇಬೇಡಿ. ಇಷ್ಟು ಹೇಳ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಆಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.